ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಕೋಳಿ ಮರಿಗಳನ್ನು ನ್ಯಾಚುರಲಿ ಅಂದರೆ ನೈಸರ್ಗಿಕವಾಗಿ ಹೇಗೆ ಜೋಪಾನ ಮಾಡೋದು ಅಥವಾ ತಪಾಸಣೆ ಮಾಡೋದು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾವು ಕೋಳಿ ಮರಿಯನ್ನು ಇನ್ಕ್ಯುಬೇಟರ್ ಮುಖಾಂತರ ಕೋಳಿ ಮರಿಯನ್ನು ಮಾಡಿಸಿದ್ರೆ ಮರಿಗಳಿಗೆ ಒಂದು ತಿಂಗಳ ಕಾಲ ಹೀಟನ್ನು ಕೊಡಬೇಕಾಗುತ್ತೆ. ಅದಕ್ಕಾಗಿ ನಾವು ಬ್ರೂಡಿಂಗ್ ಸೆಟಪ್ಪನ್ನು ಮಾಡ್ಕೋಬೇಕಾಗುತ್ತೆ. ಈ ಬ್ರೂಡಿಂಗ್ ಸೆಟಪ್ಪಲ್ಲಿ ಮೇಯ್ನ್ ಬೇಕಾಗಿರೋದು ಹೀಟು ಮತ್ತು ಆಹಾರ. ಈಗ ಹೀಟಿನ ಬಗ್ಗೆ ನೋಡೋದಾದರೆ ನೋಡಿ, ಹೀಟ್ ಯಾವ ರೀತಿ ಟೆಂಪ್ರೇಚರ್ ನಾವು ರೇಸ್ ಮಾಡಬೇಕು, ಕಮ್ಮಿ ಮಾಡಬೇಕು ಎಂಬುದರ ಬಗ್ಗೆ ನೋಡೋದಾದರೆ ನೋಡಿ, ಒಂದು ದಿನದಿಂದ ಏಳನೇ ದಿನದ ಗಂಟ ಮರಿಗಳಿಗೆ 95 ಡಿಗ್ರಿ ಫ್ಯಾರನ್ಹೀಟ್ ಉಷ್ಣಾಂಶವನ್ನು ಕೊಡಬೇಕು. ಇನ್ನು ಒಂದನೇ ವಾರದಿಂದ ಎರಡನೇ ವಾರ ಗಂಟ ಮರಿಗಳಿಗೆ 89ರಿಂದ 90 ಡಿಗ್ರಿ ಫ್ಯಾರನ್ಹೀಟ್ ಉಷ್ಣಾಂಶವನ್ನು ಕೊಡಬೇಕು. ಇನ್ನು ಎರಡನೇ ವಾರದಿಂದ ಮೂರನೇ ವಾರದವರೆಗೆ ಮರಿಗಳಿಗೆ 83ನೇ ಡಿಗ್ರಿ ಫ್ಯಾರನ್ಹೀಟಿಂದ 85ನೇ ಡಿಗ್ರಿ ಫ್ಯಾರನ್ಹೀಟ್ ಉಷ್ಣಾಂಶವನ್ನು ಕೊಡಬೇಕು. ಇನ್ನು ಮೂರರಿಂದ ನಾಲ್ಕನೇ ವಾರದ ಮರಿಗಳಿಗೆ 78ರಿಂದ 80 ಡಿಗ್ರಿ ಫ್ಯಾರನ್ಹೀಟ್ ಉಷ್ಣಾಂಶವನ್ನು ಕೊಡಬೇಕಾಗುತ್ತೆ. ಇದೇ ರೀತಿ ಉಷ್ಣಾಂಶವನ್ನು ನಾವು ರೆಡ್ಯೂಸ್ ಮಾಡ್ತಾ ಬರಬೇಕಾಗುತ್ತೆ. ಇನ್ನು ನಾಟಿ ಕೋಳಿಗಳು ಬುಟ್ಟಿಯಲ್ಲಿ ಮರಿ ಮಾಡ್ತೀವಲ್ಲ, ಆ ಮರಿಗಳನ್ನು ನಾವು 2 ದಿನಗಳ ಕಾಲ ಬುಟ್ಟಿಯಲ್ಲೇ ಬಿಡಬೇಕಾಗತ್ತೆ. ಏಕೆಂದರೆ ತಾಯಿ ಕೋಳಿ ಮರಿಗಳಿಗೆ ಆ ಮೊಟ್ಟೆ ಚಿಪ್ಪನ್ನು ತಿನ್ನಿಸುತ್ತೆ. ಇದರಿಂದ ಮರಿಗಳಿಗೆ ಕ್ಯಾಲ್ಸಿಯಂ ಸುಲಭವಾಗಿ ಸಿಗುತ್ತದೆ. ಇದರಿಂದ ಮರಿಗಳು ಸದೃಢವಾಗ್ತವೆ. ಹಾಗೂ ಮರಿಗಳಿಗೆ 3 ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಹೀಟ್ ಬೇಕಾಗುತ್ತೆ. ಬುಟ್ಟಿಯಲ್ಲಿ ಇರುವುದರಿಂದ ಮರಿಗಳಿಗೂ ತಾಯಿ ಕೋಳಿ ಕಾವು ಕೊಡೋದ್ರಿಂದ ಮರಿಗಳು ಹೀಟನ್ನು ತಗೊಂಡು ಉತ್ತಮವಾಗಿ ಬೆಳೀತವೆ. ಅದರಿಂದ ಮರಿಗಳನ್ನು ಬುಟ್ಟಿಯಲ್ಲೇ ಬಿಡಬೇಕಾಗುತ್ತೆ 2 ದಿನಗಳ ಕಾಲ. ಮೂರನೇ ದಿನ ತಾಯಿ ಕೋಳಿ ಜೊತೆ ಹೊರಗೆ ಬಿಡಬೇಕಾಗತ್ತೆ. ಒಟ್ಟಿನಲ್ಲಿ ನೀವು ಇನ್ಕ್ಯುಬೇಟರ್ಲಿ ಮರಿ ಮಾಡಿಸಿದ್ರೆ ಮರಿಯನ್ನು ಆ ದಿನವೇ ಇಳಿಕಿ ಒಂದು ಕತ್ತಲೆ ಕೋಣೆಯಲ್ಲಿ ಮರಿಗಳಿಗೆ ಹೀಟನ್ನು ಒದಗಿಸಬೇಕಾಗತ್ತೆ ಕಂಟಿನ್ಯೂಸ್ ಆಗಿ ಆಹಾರದ ಜೊತೆ. ಇನ್ನು ನೀವು ನ್ಯಾಚುರಲಿ ಕೋಳಿಯನ್ನು ಕಾವು ಕೂರಿಸಿದ್ರೆ ಆ ಕಾವು ಕೂರಿಸಿರೋ ಬುಟ್ಟಿಯಲ್ಲಿ 2 ದಿನ ಬಿಡಬೇಕಾಗತ್ತೆ. ಇನ್ನು ಆಹಾರದ ಬಗ್ಗೆ ನೋಡೋದಾದರೆ ನಾನು ಹೇಳೋ ಆಹಾರ ನ್ಯಾಚುರಲ್ ಆಗಿರ್ತದೆ. ಅಂದರೆ ಯಾವುದೇ ಕೆಮಿಕಲ್ಲು, ವ್ಯಾಕ್ಸಿನ್ನು ಯಾವುದ್ರ ಬಗ್ಗೆನೂ ಹೇಳಲ್ಲ, ನಾನು ಹೇಳ್ತಿರೋದು ನ್ಯಾಚುರಲಿ. ನೋಡಿ, ಮೊದಲನೇ ದಿನ ಮರಿಗಳಿಗೆ ಇದ್ದಿಲಿನ ಪುಡಿ ಮತ್ತು ಕೆನೆ ತೆಗೆದ ಹಾಲು ಅಥವಾ ಮಜ್ಜಿಗೆ ಇವನ್ ಮಿಕ್ಸ್ ಮಾಡಿಕೊಡ್ಬೇಕು. ಇದ್ದಿಲಿನ ಪುಡಿ ಜೊತೆ ಕೆನೆ ತೆಗೆದ ಹಾಲು ಅಥವಾ ಮಜ್ಜಿಗೆಯನ್ನು ಮಿಕ್ಸ್ ಮಾಡಿ ಮರಿಗಳಿಗೆ ಮೊದಲನೇ ದಿನ ಕೊಡಬೇಕಾಗತ್ತೆ. ಅದು ಬಿಟ್ಟು ಇನ್ನೇನು ಕೊಡಬಾರ್ದು. ಎರಡನೇ ದಿನದಿಂದ ಒಂದು ವಾರದ ದಿನದವರೆಗೆ ಕೋಳಿ ಮರಿಗಳಿಗೆ ಇದ್ದಲಿನ ಪುಡಿ, ಕೆನೆ ಹಾಲು ಅಥವಾ ಮಜ್ಜಿಗೆ ಜೊತೆ ಮಿಕ್ಸ್ ಮಾಡಿದ ಆಹಾರದ ಜೊತೆಗೆ 12 ಕೋಳಿ ಮರಿಗಳಿಗೆ ಒಂದು ಮೊಟ್ಟೆಯನ್ನು ನೀರಿನಲ್ಲಿ ಬೇಯಿಸಿ ತೌಡು ಜೊತೆ, ಅಂದರೆ ಗೋಧಿ ತೌಡಾಗಿರಲಿ ಅಕ್ಕಿ ತೌಡಾಗಿರಲಿ ಯಾವ್ದಾದ್ರು ಒಂದು ತೌಡು ಜೊತೆ ಕೋಳಿ ಮೊಟ್ಟೆಯನ್ನು ಮಿಕ್ಸ್ ಮಾಡಿ ಕೊಡಬೇಕಾಗತ್ತೆ ಒಂದು ವಾರದ ತನಕ. ಮೊಟ್ಟೆಯನ್ನು ಕೊಡೋದ್ರಿಂದ ಮೊಟ್ಟೆಯಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರೋದ್ರಿಂದ ಮರಿಗಳ ಆರೋಗ್ಯ ಹಾಗೂ ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಹೊಂದುತ್ತವೆ. ಅದಕ್ಕಾಗಿ ಮೊಟ್ಟೆಯನ್ನು ಮರಿಗಳಿಗೆ ತಪ್ಪದೆ ಕೊಡಬೇಕಾಗತ್ತೆ. ಇನ್ನು ಒಂದು ವಾರ ಕಳೆದ ಮರಿಗಳಿಗೆ ಸಣ್ಣ ನುಚ್ಚಿನ ಒಡಕಲು ಅಂದರೆ ಗೋಧಿ, ರಾಗಿ, ಅಕ್ಕಿ ಇವುಗಳನ್ನು ಒಡೆದು ಕೊಡಬೇಕಾಗತ್ತೆ. ಇದರ ಜೊತೆಗೆ ಚಿಗುರು ಹುಲ್ಲು, ಹಸಿ ತೊಪ್ಪಲು ಪಲ್ಯವನ್ನು ಸಣ್ಣಾಗಿ ಕಟ್ ಮಾಡಿ ಕಟ್ ಮಾಡಿ ಹಸಿರನ್ನು, ಒಟ್ಟಲ್ಲಿ ಹಸಿರನ್ನು ಸಣ್ಣಾಗಿ ಕಟ್ ಮಾಡಿ ಕಟ್ ಮಾಡಿ ಮರಿಗಳಿಗೆ ತಿನ್ನಲು ಕೊಡಬೇಕಾಗತ್ತೆ. ಇನ್ನು 2 ವಾರ ವಯಸ್ಸಿನ ಮರಿಗಳಿಗೆ ಗೆದ್ದಲುಳು ಕೊಡಬೇಕಾಗತ್ತೆ. ಈ ಸಣ್ಣ ನುಚ್ಚಿನ ಒಡಕಲ್ ಜೊತೆ ಗೆದ್ದಲುಳು ಮತ್ತು ಹಸಿ ತೊಪ್ಪನ್ನು ಕೊಡಬೇಕಾಗತ್ತೆ. ಈ ಮೂರು ಆಹಾರವನ್ನು ಒಂದಾದ್ಮೇಲೆ ಒಂದು ಕೊಡಬೇಕಾಗತ್ತೆ. ಇನ್ನು 1 ತಿಂಗಳ ಮರಿಗಳಿಗೆ ನುಣ್ಣಗೆ ಅರೆದಿರುವ ಇದ್ದಿಲಿನ ಪುಡಿ ಮತ್ತು ಕರಿಕಲ್ಲಿನ ಪುಡಿ ಮತ್ತು ಕಪ್ಪೆ ಚಿಪ್ಪಿನ ಪುಡಿ ಮತ್ತು ಸುಣ್ಣದ ಕಲ್ಲಿನ ಪುಡಿಯನ್ನು ಆಹಾರ ಜೊತೆ ಮಿಕ್ಸ್ ಮಾಡಿ ಕೊಡಬೇಕಾಗತ್ತೆ 1 ತಿಂಗಳು ಮರಿಗಳಿಗೆ. ಅದರ ಜೊತೆಗೆ ಅರಿಶಿನ ಪುಡಿಯನ್ನು ಜೊತೆ ಕೊಡಬೇಕಾಗತ್ತೆ. ಅಕ್ಕಿ ನುಚ್ಚಿನ ಜೊತೆ ಮಿಕ್ಸ್ ಮಾಡಿ ಮರಿಗಳಿಗೆ ವಾರಕ್ಕೊಂದ್ಸತಿಲಾರು ಕೊಡಬೇಕಾಗತ್ತೆ, ಯಾಕೆಂದರೆ ಉತ್ತಮ ಆರೋಗ್ಯ ಕಾಪಾಡಲು. ಇನ್ನು 2ರಿಂದ 3ನೇ ತಿಂಗಳ ಮರಿಗಳಿಗೆ ಯಾವ ರೀತಿ ಆಹಾರ ಕೊಡಬೇಕಂದ್ರೆ ನೋಡಿ, ಅಕ್ಕಿ ತೌಡು, ನೆಲಗಡಲೆ ತೌಡು ಮತ್ತು ಸೋಯಾಬೀನ್ ಬರುತ್ತಲ್ಲ ಇದ್ರದ್ದು ಪುಡಿ ಎಲ್ಲನೂ ನೀರಲ್ಲಿ ಮಿಕ್ಸ್ ಮಾಡಬೇಕು. ನೀರು ಅಥವಾ ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡಿ ದಿನಕ್ಕೆ 2ರಿಂದ 3 ಬಾರಿ ಮರಿಗಳಿಗೆ ಆಹಾರವನ್ನು ನೀಡಬೇಕಾಗತ್ತೆ. ನೋಡಿ, ತಪ್ಪದೇ ಮರಿಗಳಿಗೆ ನೀರಿಡಬೇಕಾಗತ್ತೆ, ಸ್ವಚ್ಛವಾದ ನೀರನ್ನು. ಆದರೆ ಡೈಲಿ ನೀರಿನ ಪಾತ್ರೆಯನ್ನು ಕ್ಲೀನ್ ಮಾಡಿ ಹೊಸ ನೀರಿಡಬೇಕು ಡೈಲಿ. ಆಹಾರನೂ ಅಷ್ಟೇ, ಆಹಾರದ ಮೇಕೆ ಕೋಳಿ ಕಸ ಇದ್ದರೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಮರಿಗಳಿಗೆ ಸ್ವಚ್ಛವಾಗಿ ಆಹಾರ ಮತ್ತು ನೀರನ್ನು ಕೊಡಬೇಕಾಗತ್ತೆ. ನೋಡಿ, ನಿಮ್ಮ ಕೈಯಲ್ಲಿ ಆದರೆ ಮೀನು ಎಣ್ಣೆ ಬರುತ್ತೆ, ಮೀನೆಣ್ಣೆ, ಮೀನ್ದು ಲಿವರ್ ಆಯಿಲ್ ಬರುತ್ತೆ. ಅದ್ರ ಜೊತೆಗೆ ಒಣಗಿಸಿದ ಮೀನು, ಈ ಮೀನು ಪುಡಿಯನ್ನು ಮರಿಗಳಿಗೆ 1ನೇ ವಾರದಿಂದ ಕೊಡ್ಕೊಂಬಂದರೆ ಮರಿಗಳ ಗ್ರೋತು ಚೆನ್ನಾಗಾಗತ್ತೆ. ಇದಂತೂ ನಿಮ್ಮ ಕೈಲಿ ಆದರೆ ಮಾಡಿ. ಮೀನಿನ ಪುಡಿ ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗಲ್ಲ ಹಾಗೂ ಕಾಸ್ಟ್ಲಿ ಇದು. ಇದ್ರ ಜೊತೆಗೆ ಸೊಪ್ಪು, ಯಾವ ಸೊಪ್ಪು ಹಾಕ್ಬೇಕು ಅಂದರೆ ನೋಡಿ, ನುಗ್ಗೆ ಸೊಪ್ಪು, ಮೂಲಂಗಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಮತ್ತು ಅಕ್ಕಾರಕ್ಕಿ ಸೊಪ್ಪು ಮತ್ತು ರಾಜಗಿರಿ ಸೊಪ್ಪು, ಈ ಥರ ಸೊಪ್ಪುಗಳನ್ನು ಮರಿಗಳಿಗೆ ಸಣ್ಣ ಸಣ್ಣಾಗಿ ಕತ್ತರಿಸಿ ತೌಡ್ ಜೊತೆ ಮಿಕ್ಸ್ ಮಾಡಿಕೊಡೋದ್ರಿಂದ ಆಹಾರದ ಖರ್ಚು ಉಳ್ಕೊಳ್ಳುತ್ತೆ ಮತ್ತು ಕೋಳಿ ಮರಿಗಳ ಬೆಳವಣಿಗೆ ಉತ್ತಮವಾಗುತ್ತದೆ. ಇದೇ ರೀತಿ ನಿಮಗೆ ಕೋಳಿಗಳ ಬಗ್ಗೆ ಏನಾದ್ರು ಮಾಹಿತಿ ಬೇಕಿದ್ರೆ, ಅಂದರೆ ಮಾಹಿತಿ ಅಂದರೆ ಕೆಮಿಕಲ್ ಯೂಸ್ ಮಾಡಿ ಮರಿಗಳನ್ನ ಯಾಕೆ ಸಾಕೋದು, ಹಾಗೂ ಮರಿಗಳಿಗೆ ಯಾವ್ಯಾವ ವ್ಯಾಕ್ಸಿನ್ ಮಾಡಬೇಕು, ನಾಟಿ ಕೋಳಿಗೆ ಯಾವ ವ್ಯಾಕ್ಸಿನ್ ಮಾಡಬೇಕು, ಫಾರಂ ಕೋಳಿಗೆ ಯಾವ ವ್ಯಾಕ್ಸಿನ್ ಮಾಡಬೇಕು ಎಂಬುದರ ಬಗ್ಗೆ ಗೊಂದಲ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ.